ಪಟ್ಟಣದ ಗುರುಭವನದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಸಂಸ್ಥೆಯ ಜನಜಾಗೃತಿ ವೇದಿಕೆ ವತಿಯಿಂದ ಹಾಗೂ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳೊಂದಿಗೆ ಹಮ್ಮಿಕೊಂಡಿದ್ದ ಸಾವಿರದ ಎಂಟುನೂರ ನಲವತ್ತೆಂಟನೇ ಮದ್ಯವರ್ಜನ ಶಿಬಿರದಲ್ಲಿ ಶಿಬಿರಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್ ರವರು, ಮದ್ಯ ವ್ಯಸನದಿಂದ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹೆಚ್ಚು ಹಾನಿಯಾಗುತ್ತದೆ ಎಂದರು. ಜನರು ಮದ್ಯದ ದಾಸರಾಗಿ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವುದಲ್ಲದೆ ಸಮಾಜದ ಸ್ವಾಸ್ಥ್ಯ ಹಾಳಾಗಲು ಕಾರಣರಾಗುತ್ತಾರೆ ಎಂದರು. ಮದ್ಯವರ್ಜನ ಶಿಬಿರಗಳನ್ನು ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಸಂಸ್ಥೆ ಮಾಡಿರುವುದು ಸಮಾಜಕ್ಕೆ ತುಂಬ ಅನುಕೂಲವಾಗುತ್ತಿದೆ ಎಂದರು.
ಸಮಸ್ಯೆಗಳು ನೋಡೇ ಮೋಸ್ಟ್ಲಿ ಈ ಒಂದು ಮದ್ಯವ್ಯಸನದ ಬಗ್ಗೆ ಆ, ಒಂದು ವ್ಯಾಪಕವಾಗಿ ಸುಮಾರು ಒಂದು ಒಂದೂವರೆ ಸಾವಿರದ ಮೇಲೆ ಶಿಬಿರವನ್ನು ಮಾಡಿ, ಆ, ಇವತ್ತು ರಾಜ್ಯಾದ್ಯಂತ ಎಲ್ಲ ಮಾಡಿ ಸುಮಾರು ಇದನ್ನು ಇವತ್ತು ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ. ಸೊ ಇದೊಂದು ಉತ್ತಮವಾದ ಕಾರ್ಯಕ್ರಮ. ಇವತ್ತು ನಾವು ಕರ್ನಾಟಕದಲ್ಲಿ ನೋಡಿದ್ರೆ ಸುಮಾರು ಇಪ್ಪತ್ತೆರಡು.
ಜನಜಾಗೃತಿ ಪ್ರಾದೇಶಿಕ ಯೋಜನಾಧಿಕಾರಿ ಮಾಧವ ಮಾತನಾಡಿ, ಶ್ರೀ ಕ್ಷೇತ್ರದ ವತಿಯಿಂದ ಮದ್ಯವರ್ಜನ ಶಿಬಿರ ಮಾಡಲು ಪ್ರಾರಂಭಿಸಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ವತಿಯಿಂದ ರಾಜ್ಯಾದ್ಯಂತ ಒಟ್ಟು ಸಾವಿರದ ಎಂಟುನೂರ ನಲವತ್ತೇಳು ಮದ್ಯವರ್ಜನ ಶಿಬಿರಗಳನ್ನು ಮಾಡಿ ಒಟ್ಟು ಒಂದು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಜನರನ್ನು ಚಟದಿಂದ ಮುಕ್ತ ಮಾಡಲಾಗಿದೆ ಎಂದರು. ಸಮಾಜದಲ್ಲಿ ಅತ್ಯಾಚಾರ, ಕೊಲೆ, ಅಪಘಾತ ಹೆಚ್ಚಾಗಲು ಮದ್ಯದ ಅಮಲು ಒಂದು ಕಾರಣವಾಗಿರುವುದರಿಂದ ಇಂತಹ ಮದ್ಯವರ್ಜನ ಶಿಬಿರದ ಮೂಲಕ ಚಟಕ್ಕೆ ದಾಸರಾಗಿರುವವರನ್ನು ಮುಕ್ತಗೊಳಿಸಲು ಧೈರ್ಯ ಹೊಂದಿದ್ದೇವೆ ಎಂದರು.
ಧರ್ಮಸ್ಥಳದಿಂದ ಒಂದು ಪತ್ರವನ್ನು ಬರೆದ್ರು. ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಾವು ಜನರಿಗೆ ಬೇರೆ ಬೇರೆ ರೀತಿಯ ದಾನ ಧರ್ಮವನ್ನು ಮಾಡ್ತಾ ಇದ್ದೇವೆ, ಅವರ ಏಳಿಗೆಗೋಸ್ಕರ, ಅವರ ಉದ್ಧಾರಕ್ಕೋಸ್ಕರ ಮಾಡ್ತಾ ಇದ್ದೇವೆ. ಆದ್ರೆ ಅವರ ಮದ್ಯಪಾನದ ಚಟದಿಂದ ಅವರ ಏಳಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೋಸ್ಕರ ಬೆಳ್ತಂಗಡಿ ತಾಲೂಕಿನಲ್ಲಿರುವಂತಹ ಎಲ್ಲ ವೈನ್ ಶಾಪ್, ಬಿಯರ್ ಬಾರ್ ಅನ್ನು ಬಂದ್ ಮಾಡಿಸಬೇಕು, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಬೇಕು ಅನ್ನುವಂಥದ್ದು ಹೇಳಿ ಪತ್ರವನ್ನು ಬರೆದಂತಹ ಸಂದರ್ಭದಲ್ಲಿ ಆ ಪತ್ರವನ್ನು ಓದಿದಂತಹ ಮಾನ್ಯ ಮುಖ್ಯಮಂತ್ರಿಯವರು, ಇದು ಧರ್ಮಸ್ಥಳದಿಂದ ಬಂದಂತ ಮಾನ್ಯ ಮುಖ್ಯಮಂತ್ರಿಯವರು ಬರೆದಂತ ಪತ್ರ ಅಲ್ಲ, ಮಂಜುನಾಥ ಸ್ವಾಮಿಯ ಸನ್ನಿಧಾನದಿಂದ ಬಂದಂತ ಪತ್ರ. ಇದನ್ನು ನಾನು ಖಂಡಿತವಾಗಿ ಈ ಒಂದು ಪತ್ರವನ್ನು ಅಂಗೀಕರಿಸಲೇಬೇಕು. ಈ ಬೆಳ್ತಂಗಡಿ ತಾಲೂಕಿನಲ್ಲಿರುವಂತಹ
ಕ್ಷೇತ್ರ ಯೋಜನಾಧಿಕಾರಿ ವಿ ಭಾಸ್ಕರ್ ಮಾತನಾಡಿ, ಉತ್ತಮವಾದ ಜೀವನ ನಡೆಸಲು ಧರ್ಮಸ್ಥಳ ಸಂಸ್ಥೆ ನಾಡಿನ ಜನರಿಗೆ ಅನುಕೂಲವಾಗುವಂತೆ ಕಾರ್ಯಕ್ರಮ ರೂಪಿಸಿದೆ ಎಂದರು.
ವರ್ಷಗಳಲ್ಲಿ ನಮ್ಮ ಈ ತಾಲೂಕಿನಲ್ಲಿ ಸುಮಾರು ನಾಲ್ಕೈದು ಕೋಟಿ ರೂಪಾಯಿಯ ಅಭಿವೃದ್ಧಿ ಕಾರ್ಯಕ್ರಮಗಳು, ಅನುದಾನಗಳು ಪೂಜ್ಯರಿಂದ ಈ ಒಂದು ತಾಲೂಕಿಗೆ ಇಲ್ಲಿ ಬಂದಿದೆ. ಈ ಸಂದರ್ಭದಲ್ಲಿ ಕಳೆದ ಆರು ಮಧ್ಯವರ್ಜನ ಶಿಬಿರ.
ಮುಗಿಸಿಕೊಂಡು ಈ ತಾಲೂಕಿನಲ್ಲಿ ಎರಡನೇ ಮದ್ಯವರ್ಜನ ಶಿಬಿರ ಇದೀಗ ಈ ವೇದಿಕೆಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ನಮ್ಮ ಗ್ರಾಮ ಪಂಚಾಯಿತಿಯ ಮೂಲಕ ಜನಜಾಗೃತಿ ವೇದಿಕೆಯ ಒಂದು ನೇತೃತ್ವದಲ್ಲಿ ನಡೆಯುವಂತಹ.
ಪೊಲೀಸ್ ಇನ್ಸ್ಪೆಕ್ಟರ್ ಶಬೀರ್ ಹುಸೇನ್, ಉಪನಿರೀಕ್ಷಕ B Prakash, Nanjundamurthy, Idea Venkatesh, medical Naganna, bank Veerappa, ಪುರಸಭಾ ಸದಸ್ಯೆ ಶಾಂತಮ್ಮ, ವಿನಯ್, ಡೇರಿ ಶ್ರೀಕಾಂತ್, ಭಾಸ್ಕರ್, ರಾಜು, ರೇಖಾ, ವರ್ಷ, ಪವಿತ್ರ, ಗಣೇಶ್ ಮರಾಠಿ, ಕೃಷ್ಣಮೂರ್ತಿ ಇತರರಿದ್ದರು.